ಇದೀಗ ಹನುಮಂತನ ಮೇಲೆ ದರ್ಪವನ್ನ ತೋರಿಸಿದ್ದು Rajath ಅವರು. ಸೊ ಹೀಗಾಗಿ Rajath ಅವರ ಒಂದು ಮಾತಿನ ವರಸವೇ ಸರಿಯಾಗಿ ಹೋಗ್ತಾ ಇಲ್ಲ. ಏನ್ಲಾ Hanumantha ಅಂತೆಲ್ಲ ಏಕವಚನದಲ್ಲಿ ಮಾತನಾಡಿಸುವುದು ಎಷ್ಟರ ಮಟ್ಟಿಗೆ ಸರಿ, ನೀವೇ ಹೇಳಿ. ಸೊ ಹೀಗಾಗಿ ಹನುಮಂತನಿಗೂ ಕೂಡ ಬೇಸರ ಇದೆ, ಏನ್ ಇವಣ್ಣ ಈ ರೀತಿ ಎಲ್ಲ ಮಾತನಾಡ್ತಾರಲ್ಲ, ಯಾರು ಯಪ್ಪ ಅಂತೆಲ್ಲ ಹನುಮಂತನಿಗೂ ಕೂಡ ಒಂದು ರೀತಿಯಲ್ಲಿ ತಲೆ ಕೆಡಿಸ್ಕೊಂಡಿದ್ದಾನೆ. ಈ ಒಂದು ವಿಚಾರವನ್ನ ಧನರಾಜ್ ಹತ್ರ ಕೂಡ ಮಾತನಾಡ್ತಾ ಇರ್ತಾನೆ. ಯಾಕೆಂದ್ರೆ ಹನುಮಂತನಿಗೆ ಕಂಪ್ಲೀಟ್ ಆಗಿ ಕಿರಿಕಿರಿ ಆಗ್ತಿದೆ. Rajath ಬಂದಿದ್ದೆ ಒಂದು ದೊಡ್ಡ ಕಿರಿಕಿರಿ ಹನುಮಂತನಿಗೆ. ಹನುಮಂತನೇ ವೈಲ್ಡ್ ಕಾರ್ಡ್ ಎಂಟ್ರಿ ಬಂದಿರೋದು, ತನ್ನನ್ನ ಮೀರಿಸೋಕೆನೆ ಇದೀಗ Rajath ಮನೆಗೆ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟಿದ್ರೆ Hanumantha ಬಿಟ್ಕೊಡ್ತಾನೆ ಚಾನ್ಸ್ ಇಲ್ಲ. Hanumantha ಕೂಡ ಇದೀಗ ರೊಚ್ಚಿಗೆದ್ದಿದ್ದಾನೆ. ಮತ್ತೆ ಹನುಮಂತನನ್ನ ಕೆಣಕ್ತಾ ಇರೋದು ಈ Rajath ಅವರು. ಸೊ Rajath ಅವರು ಕಾಲೆಳೆದು ಜಗಳಕ್ಕೆ ಬರ್ತಾ ಇದ್ದಾರೆ. ಸೊ ಹೀಗಾಗಿ Hanumantha ಏನಾದ್ರು ಒಂದು ಪ್ಲಾನ್ ಮಾಡೇ ಮಾಡ್ತಾನೆ. ಮತ್ತೆ ಟಾಸ್ಕ್ ವಿಚಾರದಲ್ಲಿ ತನ್ನ ಒಂದು ಬೆಸ್ಟ್ ಅನ್ನ ಕೊಟ್ಟೆ ಕೊಡ್ತಾನೆ. ಹನುಮಂತನನ್ನ ಏಕವಚನದಲ್ಲಿ ಮಾತನಾಡಿಸೋಕೆ ಬರ್ತಾನೆ. ಆಗ Rajath ಮತ್ತೆ ಹನುಮಂತನ ನಡುವೆ ಸ್ವಲ್ಪ ರೀತಿಯಲ್ಲಿ ಮನಸ್ತಾಪ ಕ್ರಿಯೇಟ್ ಆಗುತ್ತೆ. Hanumantha ಕೂಡ ಸರಿಯಾಗಿ ಟಾಂಗ್ ಕೊಡಕ್ಕೆ ಶುರು ಮಾಡಿದ್ದಾನೆ. ನಿಮ್ಗೆ ಯಾರಿಷ್ಟ, Hanumantha ಇಷ್ಟನ, Rajath ಇಷ್ಟನ? Hanumantha ಫಿನಾಲೆ ಕಂಟೆಸ್ಟೆಂಟ್, ಈಗ Rajath ಬಂದಿದ್ದಾರೆ. Rajath ಅವರ ಒಂದು ಮಾತಿನ ಶೈಲಿ, ಫಿಸಿಕಲ್ ಟಾಸ್ಕ್ ನೋಡ್ಬೇಕು, ಇದನ್ನೆಲ್ಲ ನೋಡ್ತಾ ಇದ್ರೆ ಅವರು ಕೂಡ ಫಿನಾಲೆಗೆ ಬರುವಂತ ಎಲ್ಲ ಲಕ್ಷಣವೂ ಕೂಡ ಇದೆ. ಸೊ ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ, ಮಿಸ್ ಮಾಡದೆ ಕಮೆಂಟ್ ಮಾಡಿ ಈಗಲೇ.